ಎಲ್ರಿಗೂ ನಮಸ್ಕಾರ. ಮಾರುತ ಸಿನಿಮಾ ಹಾಕಲಿಕ್ಕೆ ನಮ್ಮ ರಮೇಶ್ ಅವ್ರಿಗೆ ತುಂಬ ವರ್ಷಗಳ ನಂತರ ಗ್ಯಾಪ್ ಆಗಿತ್ತು. ಸಿನಿಮಾ ಮಾಡೋಣ ಸರ್ ಅಂದರು. ಮಾಡಿ ಸರ್ ಅಂದೆ. ಕತೆ ಮಾಡ್ತಾ ಮಾಡ್ತಾ ನಿರ್ದೇಶಕರು ಎಸ್ ನಾರಾಯಣ್ ಸರ್ ಅಂದೆ. ಎಸ್ ನಾರಾಯಣ್ ಅಂದಾಗ ನಮಗೆ ಎರಡನೇ ತಾಟೆ ಬರಲ್ಲ, ಅದಕ್ಕೆ ರೈಟ್ ಅಂತ ಹೇಳಿದೆ. ಯಾಕೆಂದರೆ ಎಸ್ ನಾರಾಯಣ್ ಅಂತ ಮೈಂಡ್ ಬಂದ ತಕ್ಷಣ ನಮಗೆ ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ. ಅವ್ರ ಶಿಸ್ತು, ಕತೆ, ಕಂಟೆಂಟು ಏನು ಕೊಡಬೇಕು, ಇದರಿಂದ ಏನು ಕೊಡಬೇಕು ಅಂತ ಅವ್ರು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನಾವೇನು ಮಾತಾಡಲಿಲ್ಲ, ಓಕೆ ಸರ್ ಅಂದು. ಡೈರೆಕ್ಟ್ರು ಬಂದರು, ಕತೆ ಆಯಿತು, ಅದ್ರ ಪಡೆದಾಯಿತು, ಎಲ್ಲ ಮುಗಿತೀನಿ, ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಒಂದು ಲವ್ ಮಾಡಲಿಕ್ಕೆ ಶ್ರೇಯಸ್ ಇದ್ದರೆ ಅದಕ್ಕೆ ಬ್ಯಾಕ್ ಬೋನ್ ಆಗಿ ಇನ್ನೊಬ್ರು ಬೇಕಲ್ಲ ಸರ್ ಅಂದು. ಯಾರು ಮಾಡೋದು ಚಂದ ಸರ್ ಅಂದರು. ಸರ್ ಮೊದಲನೇದಾಗಿ ವಿಜಯ್ ಮಾಡೋದು ಚೆನ್ನಾಗಿರುತ್ತೆ ಸರ್. ವಿಜಯ್ ಮಾಮ ಬಿಡಿ ಮಾತಾಡ್ತೀನಿ ನಾನಂದೆ. ನಮ್ಮದು ಅವ್ರದ್ದು ಒಂದು ತುಂಬ ರಿಲೇಷನ್ ಇರ್ತದೆ, ನಮ್ಮ ಮಾಮ ಅಂತ ಮಾತಾಡ್ತೀವಿ ಮಾಡಿಂದೆ. ಇವರು ನಮ್ಗೆ ಅವಾಗ ಕಾಟ ಕೊಡ್ತಾರೆ, ನಾವು ಅವ್ರಿಗೆ ರೇಗಿಸ್ಕೊಂಡು ಆ ಥರ ಒಂದಿರ್ತೀವಿ. ನಾವು ಯಾಕೆಂದ್ರೆ ನಾವು ಆಲ್ರೆಡಿ 2-3 ಸಿನಿಮಾ ಮಾಡಿದ್ವಿ, ಆ ರಿಲೇಷನ್ ಚೆನ್ನಾಗಿದೆ. ಕೇಳಿದಾಗ ಸರಿ ಮಾಡೋಣ ಮಾಡಿಕೊಡ್ತೀನಿ ಅಂದರು. ಒಂದು ಗಾಡಿಗೆ ಯಾವುದೇ ವೆಹಿಕಲ್ ತೊಗೊಂಡ್ರೆ ಒಂದು ವೆಹಿಕಲ್ ಏನು ಮುಖ್ಯ ಅಂದರೆ ಚಾರ್ಜಿ. ಆ ಥರ ಚಾರ್ಜಿ ನಮ್ಮ ಸಿನಿಮಾದವರು ಅಷ್ಟು ಸ್ಟ್ರಾಂಗು, ಅಷ್ಟು ಗಟ್ಟಿ, ಅಷ್ಟು ಒಳ್ಳೆಯ ಪಾತ್ರ. ನಿಜವಾಗ್ಲೂ ಖುಷಿಯಾಯಿತು ನನಗೆ. ಲಾಸ್ಟ್ ಟೈಮಲ್ಲಿ ಒಂದು ಒಳ್ಳೆ ವಿಲನ್ ಪಾತ್ರ ಬಂದಾಗ ನಮ್ಮ ಬಿದ್ದಪ್ಪರಿಗೆ ಹೇಳಿದೆ, ಪಾಪ ಅವ್ರು ಯಾವುದೋ ಶೂಟಿಂಗ್ ಇತ್ತು, ಹೇಳಿದಿಲ್ಲ ಸರ್ ಈ ಥರ ಹಿಂಗೈತೆ ಅಂದರೆ ಪಾಪ ಶೂಟಿಂಗ್ನ ಕ್ಯಾನ್ಸಲ್ ಮಾಡೋರು ಮ್ಯಾನೇಜರು ನಮಗೆ ಮಾಡಿಕೊಟ್ರು. ನಿಜವಾಗ್ಲೂ ನಿಮ್ಗೆ ತುಂಬ thanks. ನಮ್ಮ ಶರತ್ ಸರ್ ಮಾತಾಡೋಂಗಿಲ್ಲ, ನಮ್ಮ ಪಾತ್ರದಲ್ಲಿ ಅವರೊಂದು ಸೀನ್ ಇದೆ, ತಂದೆ ಮಗಂದು. ನಿಜವಾಗ್ಲೂ ಅದು ನನ್ನ ಜೀವನದಲ್ಲಿ ಇದೆ, ಇವತ್ತು ಇದೆ, ಕೊರಗ್ತಲ್ಲೇ ಇರ್ತೀನಿ. ಯಾಕೆಂದರೆ ನಾನು ಇಷ್ಟೆಲ್ಲ ಮಾಡಿರ್ತೀನಿ, ನಿನ್ನ ಜವಾಬ್ದಾರಿ ಏನು? ನಿನ್ನ ಜವಾಬ್ದಾರಿ ಏನಪ್ಪ? ನಾನೇನು ಇಲ್ದಲೇ ಕಷ್ಟ ಬಿದ್ದು ಸಂಪಾದನೆ ಮಾಡಿ ಎಲ್ಲ ಏನು ಬೇಕು ನೀವು ಮಾಡಿದ್ದೀನಿ, ಕೂತ್ಕೊಂಡಿದ್ರು ಇರ್ಬೋದು, ನೀನು ಊಟ ಮಾಡೋದು, what is your next ಚಿಂತೆ? ಅವ್ರನ್ನ ಧೈರ್ಯ ಕೇಳ್ತಾರೆ. ಹೌದು ಕಣೋ, ನೀನೆಲ್ಲ ಕೇಳ್ತಿಲ್ಲ, ನಾನಿಲ್ಲ ಅಂದರೆ ಏನು ನಿಮ್ಮ ಪರಿಸ್ಥಿತಿ, ನಿಮ್ಮ ಅಮ್ಮಂದೇನೋ ನಿನ್ನ ತಂಗಿದೇನೋ ಅಂತಾರೆ. ಅದು ನನಗೆ ಒಂದ್ಸತಿ ಭಯ, ಹೆಂಗೆ ನೀವು ಅಷ್ಟೇ. ಅದಕ್ಕೆ ಹೇಳಿದೆ, ಜವಾಬ್ದಾರಿ ತೊಗೊಳಪ್ಪ, ಜವಾಬ್ದಾರಿ ತಗೋ. ಅವ್ನಿಗೇನೂ ಹ್ಯಾಬಿಟ್ ಇಲ್ಲ, ಒಂದು ಬ್ಯಾಡ್ ಹ್ಯಾಬಿಟ್ ಇಲ್ಲ, ಬ್ಯಾಡ್ ಫ್ರೆಂಡ್ಸ್ ಇಲ್ಲ, ಏನಿಲ್ಲ. ತುಂಬ ಅಷ್ಟೊಂದು ಒಳ್ಳೆ ನಾಬೇಡ ಅಂತ ನಾನು ಅದು ಅನ್ನಿಸುತ್ತೆ ಹೇಳ್ತಾ ಇರ್ತೀನಿ. ನಮ್ಮ ಥರ ವಿಚಿತ್ರ ಇದ್ರೆ ಚೆನ್ನಾಗಿರ್ತದೆ ಅದು. ಅದರಿಂದ ನಿಜವಾಗ್ಲೂ ಒಳ್ಳೆ ಮಗ. ಆಮೇಲೆ ನಾನು ಹೇಳಿದೆ, ಮದುವೆ ನಮ್ಮ ಮಿಸ್ಸಸ್ ಕಾಟ ಮದುವೆ ಮಾಡೋದು. ನಾನು ಹೇಳಿದೆ, ಯಾರು ಲವ್ ಮಾಡಿದ್ರಲ್ಲಪ್ಪ ಮಾಡ್ಬಿಡ್ತೀನಿ, ನಾನು ತೊಂದರೆನೇ ಇಲ್ಲ ಅಂದೆ. ನಾನು ಹಂಗೆಲ್ಲ ಮಾಡಲ್ಲ ಅಂತಾನೆ. ಒಂದು ಹುಡುಗಿ ಹುಡ್ಕೋದೇ ಕಷ್ಟ. ಆದರೆ ನಮ್ಮ ಡೈರೆಕ್ಟ್ರಿಗೆ ಹೇಳಿದೆ, ಯಾವುದು ಕೊಡಿಸಿಲ್ಲ, ಇರಲಿ ಅದು ಮೈಂಡ್ ಡೈರೆಕ್ಟ್ರ್ ಇರಲಿ, ಪಾಪ ಅವ್ರಿಗೆ ಆಗಿಲ್ಲ. ಆಮೇಲೆ ಈ ಸಿನಿಮಾ ಮಾಡ್ಬೇಕಾದ್ರೆ ನಮಗೆ ತುಂಬ ಜನ ಆರ್ಟಿಸ್ಟ್ ಸಾಥ್ ಕೊಟ್ಟರು. ನಮ್ಗೆ ಇನ್ಕ್ಲೂಡ್ ರವಿ ಸರ್ ಅಂತ ಹೇಳಿದ ತಕ್ಷಣ ಒಂದಿಲ್ಲ 4 ದಿನ ಮಾಡಮ್ಮ ಅಂದ್ರೆ, ಇಲ್ಲ ಸರ್ ಒಂದೇ ದಿನ ಪಾತ್ರ ಸಾಕ್ತಂದೆ. ಆ್ಯಕ್ಚುಲಿ ಅವ್ರು ಜಸ್ಟ್ ಇವಾಗ ಫೋನ್ ಮಾಡಿದ್ರು, ಅವ್ರು ಯೂಟ್ಯೂಬ್ ಹೋದ್ ವಾಡ ವಾಡ ಬರ್ತೀನಿ ಕಣ ಅಂದರು. ಎಷ್ಟೊತ್ತಾಗುತ್ತೆ ಸರ್? ಮುಕ್ಕಾಲು ಬೇಡ, ನಾಳೆ ನಾನೇ ಬರ್ತೀನಿ ಬಿಡಿ, ಸಿಗ್ತೀನಿ ಮಾತಾಡ್ತೀನಿ ಬಿಟ್ಟು ಇಟ್ಬಿಟ್ಟೆ. ಯಾಕಂದ್ರೆ ಅವರು ಇವಾಗ ಬರೋಕ್ಕೆ ರೆಡಿ ಇದ್ದರು. ಇವತ್ತು ಸಾಧು ಮತ್ತು ರಂಗಣ್ಣವ್ರಿಗೂ ಇಬ್ಬರು ಮಿಸ್ಸು. ರಂಗಣ್ಣವ್ರಿಗೂ ಸರ್ ಮೊನ್ನೆ ಫಂಕ್ಷನು, ಸಾಧು ಔಟ್ ಆಫ್ ಯಾವುದೋ ಇದಕ್ಕೋದ್ರು, ಅವ್ರು ಇನ್ನೊಂದು ಸತಿ ಬರ್ತಾರೆ. ನೀವೆಲ್ಲ ಬಂದು ಪ್ರೋತ್ಸಾಹ ಕೊಟ್ಟಿದ್ರ ನನ್ನ ಸಿನಿಮಾಗೆ. ಇವತ್ತು ನನಗೆ ಗೊತ್ತಿಲ್ಲದೇ ನನ್ನ ಒಬ್ಬ ಹೀರೋ, ಮಂಜಣ್ಣ ನೀನು ಏನು ಮಾಡಬೇಕು ಅಂದರು. ನನಗೇನು ಬೇಡ ಅಪ್ಪಾಜಿ, ನೀನು ಬಂದು ಚೆನ್ನಾಗಿರ್ತದೆ ಅಂತೇಳಿ. ಏನು ಮಾಡಬೇಕು ಅಂದರು. ಏನು ಬೇಡ ಅಂತ ಫ್ರೆಂಡ್ಲಿ ಹೇಳಿದೆ. ನಾನು ಟ್ರೈಲರು ಎಲ್ಲ ಕಳಿಸ್ತಿದ್ದೆ. ನಿಮಗೆ ವಿಜಯ್ ಸಪೋರ್ಟ್ ಮಾಡೋರೆ, ರವಿ ಸರ್ ಮಾಡೋರೆ, ಏನು ಇಷ್ಟೊಂದು ತಾರಾಗಣ ಆಯ್ತು, ಇಷ್ಟೆಲ್ಲ ನಾನೇನು ಮಾಡಬೇಕು ಅಂತ ನನಗೆ ಗೊತ್ತಿಲ್ದಂಗೆ ಇವತ್ತಿನ ಒಬ್ಬ ದೊಡ್ಡ ನನ್ನ ಬ್ಯಾನರ್ ನಟ ಬೇರೆ ಲೆವೆಲಲ್ಲಿರೋ ಇವತ್ತು ಕೂತ್ಕೊಂಡು ನಮಗೋಸ್ಕರ ಒಂದು 3 ಕೋಟಿ ಜನಕ್ಕೆ ಜಿಯೋ ಆ್ಯಪ್ಟಲ್ಲಿ ಟ್ರೈಲರ್ ಕಳಿಸಿದ್ರು. ಫಸ್ಟ್ ಟೈಮ್ ಅವ್ರು ನನ್ನ ಹೆಸರು ಹೇಳ್ಬೇಡ ಅಂದರು. ಸಿನಿಮಾ ನಾನು ಸಪೋರ್ಟ್ ಮಾಡಿ, ನೀನು ವಿಜಯ್ ಮಾಡೋರು ಎಲ್ಲ ಮಾಡೋರು, ಇಷ್ಟು ಚೆನ್ನಾಗಿ ಸಪೋರ್ಟ್ ನಾನು ಯಾಕೆ ಮಾಡ್ಬೇಕು ಅಂತ ಹೇಳಿ ಏನು ಬೇಕು ಅಂದರು. ನಾಳೆ ಒಂದು ಸ್ಟಾಲಲ್ಲಿ ಹಾಕೋದಕ್ಕೆ ನಾಳೆಯಿಂದ ಒಂದು ವಾರ ಕಂಟಿನ್ಯೂ ಎಲ್ಲೂ ಯಾರೇ ಬಿಲ್ ಮಾಡೋರು ಮಾರ್ತಾ ಬರಬೇಕು, ಆ ಥರ ಮಾಡಿಕೊಡಿದ್ರೆ ಒಬ್ಬ ಇವತ್ತು ಆ ದೊಡ್ಡ ನಟರು ನಮಗೆ ತುಂಬ ಸಹಾಯ ಮಾಡಿದ. ಈ ಸಿನಿಮಾಗೆ ಪ್ರತಿಯೊಬ್ಬರು ಮಾಡಿಕೊಡ್ತಾವ್ರೆ. ಈ ಸಿನಿಮಾನ ಗೆಲ್ಲುತ್ತೆ, ಒಳ್ಳೆ ಕಂಟೆಂಟ್ ಮಾಡಿ ನಮ್ಮ ಡೈರೆಕ್ಟ್ರು ನಮಗೆಲ್ಲದಕ್ಕಿಂತ ಹೆಚ್ಚು ಎಲ್ಲರೂ ಕಂಪ್ಲೀಟ್ ಸಪೋರ್ಟ್ ಮಾಡಿಕೊಟ್ರೆ ಈ ಸಿನಿಮಾ ಗೆಲ್ಲೇಬೇಕು. ನಮ್ಗೆ ಇನ್ನೊಂದೇನು ಅಂದರೆ ಒಳ್ಳೊಳ್ಳೆ ಸಿನಿಮಾ ಆದರೂ ಜನ ಬರಲ್ಲ. ಅದಕ್ಕೆ ನಮ್ಮ ವಿಜಿ ಇರೋದ್ರಿಂದ 100ಕ್ಕೆ 100 ಜನ ತುಂಬ್ತಾರೆ. ಕತೆ ಚೆನ್ನಾಗಿದೆ, ಒಳ್ಳೇದಾಗುತ್ತೆ, ನಿರ್ದೇಶಕ ಚೆನ್ನಾಗಿ ಮಾಡಿಕೊಟ್ಟರೆ. ನಮಗೆ ನವಂಬರ್ ತಿಂಗಳು ಲಕ್ಕಿ ತಿಂಗಳು. ನವಂಬರ್ 1 ನಾನು ರಾಜಾವಲಿ ಮಾಡಿದ್ದೆ. ಅದೇ ನವಂಬರ್ 21 ಇವರು ದಾಸ ಮಾಡಿದರು. ನಮಗೆ ನವಂಬರ್ ಅಂದರೆ ಲಕ್ಕಿ ತಿಂಗಳು. ಅದೇ ಥರ ಈ ಸಿನಿಮಾ ನಮ್ಮದು ಸ್ಯಾಂಡ್ಲ್ವುಡ್ ಸಲ ಸಪೋರ್ಟ್ ಮಾಡಿರೋದ್ರಿಂದ ಎಲ್ಲರಿಗೂ ಈಗಾಗಲೇ ಈ ಮಾರುತ ಸಿನಿಮಾ ದೊಡ್ಡ ಹಿಟ್ಟಾಗುತ್ತೆ ಎರಡನೇ ಮತ್ತೆ. ಯಾಕೆಂದರೆ content is very good strong. ಇವತ್ತು ಕಂಟೆಂಟೇ ನಮ್ಮ ಸಿನಿಮಾಗೆ ಬಂಡವಾಳ. ಯಾರೇನೇ ಮಾಡಲಿ, ಯಾಷ್ಟು ಫೈಟ್ ಮಾಡಿ ಏನು ಮಾಡಿದ್ರು ಕಂಟೆಂಟ್ ಇದ್ದರೆ ಮಾತ್ರ ಚೆನ್ನಾಗಿ ಹೋಗುತ್ತೆ. ಅದು ಕಂಟೆಂಟ್ ನಮ್ಮಲ್ಲಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ದಯವಿಟ್ಟು ನಮಗಿರಲಿ ಅಂತ ಹೇಳ್ಕೊಳ್ತೀನಿ. Thank you, ಧನ್ಯವಾದಗಳು.